ಮಲೆನಾಡು ಪ್ರದೇಶದಲ್ಲಿ ಕಾಡಾನೆ ದಾಳಿಯಿಂದ ಬಳಲುತ್ತಿರುವ ರೈತರ ಸಮಸ್ಯೆಗಳ ಕುರಿತು ಜಿಲ್ಲಾಧಿಕಾರಿ ಲತಾಕುಮಾರಿ ಕೆಎಸ್ ಅವರ ನೇತೃತ್ವದಲ್ಲಿ ಆತ್ಮವಿಶ್ವಾಸ ಕಾರ್ಯಾಗಾರ ನಡೆಯಿತು. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಬಳ್ಳೂರು ಸ್ವಾಮಿಗೌಡ ಮಾತನಾಡಿ, ಆನೆ ದಾಳಿಯಿಂದ ಗ್ರಾಮದಲ್ಲಿ 2 ಸಾವು, ಬೆಳೆನಾಶ, ಅನೇಕ ತೊಂದರೆ ಸಂಭವಿಸಿವೆ. ಹೈಕೋರ್ಟ್ ಆದೇಶ ಬಂದರೂ ಆನೆ ಸ್ಥಳಾಂತರ ಮಾಡಿಲ್ಲ. ಪ್ರತಿ ವರ್ಷ ಕಾಫಿ ತೋಟ, ಜೋಳ, ಭತ್ತ ಹಾನಿಯಾಗ್ತಿದ್ದು ಪರಿಹಾರವು ಸಮರ್ಪಕವಲ್ಲ. ರಾತ್ರಿ ನಿದ್ರೆ, ಹಗಲು ಕೆಲಸ ಅಸಾಧ್ಯವಾಗಿದ್ದು ಶಾಶ್ವತ ಪರಿಹಾರ ಸಿಗದಿದ್ದರೆ ಗ್ರಾಮೀಣ ಜೀವನವೇ ಸಂಕಷ್ಟದಲ್ಲಿರುತ್ತೆ ಅಂತ ಆತಂಕ ವ್ಯಕ್ತಪಡಿಸಿದರು.
ಶಾಶ್ವತವಾದ ಪರಿಹಾರಕ್ಕೆ ತಮ್ಮಲ್ಲಿ ನಮಗೆ ಭರವಸೆ ಇದೆ. ಒಳ್ಳೆ ಹೆಜ್ಜೆ ಇಟ್ಟಿದ್ದೀರಾ. ಇಡೀ ಜಿಲ್ಲಾಡಳಿತದನ್ನ ಇವತ್ತು ಇಲ್ಲಿ ಕರ್ಕೊಬಂದು ಒಂದು ಶಾಶ್ವತ ಪರಿಹಾರಕ್ಕೆ ತಾವು ಯೋಜನೆ ಹಾಕೊಂಡಿದ್ದೀರಾ. ನಿಮ್ ಜೊತೆ ಇಡೀ ರೈತರು, ಬೆಳೆಗಾರರು ಇರ್ತೀವಿ ಮೇಡಮ್. ಯಾವುದೇ ವರದಿ ಇರ್ಬೋದು, ಯಾವುದೇ ಮಾಹಿತಿಗಳಿರ್ಬೋದು, ನಾವು ನಿಮ್ ಜೊತೆ ಇರ್ತೀವಿ. ಅರಣ್ಯ ಇಲಾಖೆ ನಿಮ್ ಜೊತೆ. ಸಾಕಾಗಿದೆ ಮೇಡಮ್. ಬಹುಶಃ ಇಷ್ಟು ಪ್ರತಿಭಟನೆ ಇಡೀ ರಾಜ್ಯದಲ್ಲಿ ಯಾವುದು ನಡೆದಿಲ್ಲ. ಇಡೀ ದಿವಸದ ರಸ್ತೆ ತಡೆ ಮಾಡಿದೀವಿ. ಜೈ ಕರ್ನಾಟಕ ಅಂತ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ನಮ್ಮನ್ನ ಕೇಳಲಿಲ್ಲ. ADS ಅವರು ಬಂದು ಮನವಿ ಪತ್ರ ತಗೊಂಡ್ರು 5 ದಿವಸ ಕಳೆದ ಮೇಲೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಇವತ್ತಿದ್ದೀವಿ. ಕಳೆದ ಅವಧಿಯ
ಇದಕ್ಕೆ ಪ್ರತಿಕ್ರಿಯಿಸಿ ಮಾಧ್ಯಮದೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿ ಲತಾಕುಮಾರಿ ಕೆಎಸ್, ಆನೆಗಳ ಹಾವಳಿಯಿಂದ ರೈತರು ಅನುಭವಿಸುತ್ತಿರುವ ಕಷ್ಟಗಳನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ. ಅರಣ್ಯ ಇಲಾಖೆಯೊಂದಿಗೆ ಸಮನ್ವಯ ಸಾಧಿಸಲಾಗುತ್ತಿದೆ. ರೈತರ ಜೀವ ಭದ್ರತೆ ಮತ್ತು ಬೆಳೆ ರಕ್ಷಣೆಗೆ ಕ್ರಮ ಕೈಗೊಳ್ಳಲಾಗುತ್ತಿದೆ. ಶಾಶ್ವತ ಪರಿಹಾರದ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ನಡೆಯುತ್ತಿದ್ದು, ಶೀಘ್ರದಲ್ಲೇ ಸೂಕ್ತ ಕ್ರಮ ಜಾರಿಯಾಗಲಿದೆ. ರೈತರು ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಸಮಸ್ಯೆಯನ್ನ ನೇರವಾಗಿ ಹಂಚಿಕೊಳ್ಳಬೇಕು ಅಂತ ಭರವಸೆಯನ್ನ ನೀಡಿದರು.
ಒಂದು ಆ ಟೀಮ್ ಒಂದು ಪ್ರತಿ ನಾನು ಹೇಳಿದ್ನಲ್ಲ, ಎಲ್ಲ ಸಮಸ್ಯೆ ಒಬ್ಬರಿಗೇನೆ ಬರುವುದಿಲ್ಲ, ಎಲ್ಲ ನಿವಾರಣೆ ಒಂದು ಕಡೆ ಆಗಲ್ಲ. ಅದನ್ನು ಒಂದು ಕಡೆ ಕೂಡಿಸ್ಬೇಕು, ಒಂದು ಸಂಘಟನೆ ಮಾಡಿಕೊಂಡು ಒಂದು ಕೂಡಿಸ್ಕೊಂಡು ನೀವು ಯಾರು ಯಾವ ಕೆಲಸ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಕ್ಕೆ ಒಂದು ಲೀಡರ್ಶಿಪ್ ಇರಬೇಕಾಗುತ್ತೆ. ಸೊ ಅವುಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೂ ನಮಗೂ ಒಂದು ಅವಕಾಶ ಬೇಕಾಗುತ್ತೆ. ಸೊ ಹಾಗಾಗಿ ನಮ್ಮ ಎಲ್ಲ ಕೆಲಸಗಳನ್ನ ಬಿಟ್ಟು ಇದಕ್ಕೆ ಬಂದಿದ್ದು ನಮ್ಮ ಹರಳಿಯಲ್ಲಿ. ಅದರಲ್ಲೂ ನಾನು ಇಲ್ಲಿ ಆಯೋಜಿಸಲಿಕ್ಕೆ ಯಾಕೆ ಹೇಳಿದೆ ಅಂದರೆ, ನಾವು ಮೊದಲು ಬಿಕ್ಕೋಡು ಅಥವಾ ಇಲ್ಲಿ ಇಂಟೀರಿಯರ್ ಪ್ಲೇಸಲ್ಲಿ ಮಾಡಬೇಕು ಅಂತ ಇದ್ವಿ. ಆದರೆ ಇಲ್ಲಿ ಆದರೆ ಅದು ಸೋಮವಾರನೇ ನಾವು ಚೂಸ್ ಮಾಡ್ಕೊಂಡ್ವಿ.
ಈ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ಆರಕ್ಷಕ ಎಂಕೆ ತಮ್ಮಯ್ಯ ಮತ್ತು ಅರಣ್ಯ ಸಂರಕ್ಷಣಾಧಿಕಾರಿ ಏಳುಮಲೆ, ಉಪಸಂರಕ್ಷಣಾಧಿಕಾರಿ ಸೌರಭ್ ಕುಮಾರ್, ಡಿಎಚ್ಒ ಡಾಕ್ಟರ್ ಅನಿಲ್, ಉಪವಿಭಾಗಾಧಿಕಾರಿ ರಾಜೇಶ್, ತಹಸೀಲ್ದಾರ್ ಶ್ರೀಧರ್ ಕಂಕನವಾಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕಪ್ಪ, ಪಿಎಸ್ಐ ಶೋಭಾ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.